ನಮಸ್ಕಾರ ವೀಕ್ಷಕರೇ, JBM ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. ಕಲಹಾಳ ಗ್ರಾಮದಲ್ಲಿ ಗ್ರಾಮ ದೇವತೆಯರ ಜಾತ್ರಾ ಮಹೋತ್ಸವ ಪ್ರಾರಂಭವಾಗಿದ್ದು ಇಂದಿಗೆ 6ನೇ ದಿನವಾದ್ದರಿಂದ ಇಂದು ವಿಶೇಷ ಕಾರ್ಯಕ್ರಮಗಳು ಜರುಗಿದವು. ಏನಪ್ಪ ವಿಶೇಷತೆ ಅಂತಂದರೆ, ದೇವಿ ಅಂದರೆ ಗ್ರಾಮ ದೇವತೆಯರಾದಂಥ ಶ್ರೀ ದ್ಯಾಮವ್ವ ದೇವಿ, ದುರ್ಗಾಮಾತಾ ದೇವಿಯವರು ಊರಿನ ಪ್ರಮುಖ ಬೀದಿಗಳಲ್ಲಿ ಹೊನ್ನಾಟ ಆಡುತ್ತಾ ಸುತ್ತಾಡಿ ತಮ್ಮ ಒಂದು ಜಾತ್ರೆಯ ಕಳೆಯನ್ನು ಹೆಚ್ಚಿಸಿದರು. ಈ ಸಂದರ್ಭದಲ್ಲಿ ಊರಿನ ಮುತ್ತೈದೆಯರೆಲ್ಲ ಕುಂಭ ಹಾಗೂ ಆರತಿಯೊಂದಿಗೆ ಈ ಒಂದು ಹೊನ್ನಾಟದಲ್ಲಿ ಪಾಲ್ಗೊಂಡಿದ್ದು ವಿಶೇಷವಾಗಿತ್ತು. ಇನ್ನು ಯುವಕರು ಎಂದಿನಂತೆ ತಮ್ಮ ಯುವ ಸಮೂಹ, ಯುವ ಸೈನ್ಯವನ್ನು ಕಟ್ಟಿಕೊಂಡು DJ ಕುಣಿತದಿಂದ ಭಂಡಾರವನ್ನು ಆಡುತ್ತಾ ಭಂಡಾರದಲ್ಲಿ ಮಿಂದೆದ್ದರು. ಅದೇ ರೀತಿ ಹಿರಿಯರು ಸಾಂಸ್ಕೃತಿಕ ಕಾರ್ಯಕ್ರಮಗಳಾದಂಥ ಡೊಳ್ಳು ಹಾಗೂ ಜಾನಪದ ಕಲಾಮೇಳ, ಕರಡಿ ಮಜಲುಗಳೊಂದಿಗೆ ಈ ಒಂದು ಹೊನ್ನಾಟದಲ್ಲಿ ಭಾಗಿಯಾಗಿ ಜಾತ್ರೆಗೆ ಇನ್ನಷ್ಟು ಮೆರುಗನ್ನು ತಂದರು. ಹಾಗೆ ಇಡೀ ಊರಿನ ಜನರೆಲ್ಲರೂ ಈ ಒಂದು ಗ್ರಾಮ ದೇವತೆಯರ ಹೊನ್ನಾಟದಲ್ಲಿ ಭಾಗಿಯಾಗಿ ತಮ್ಮ ಭಕ್ತಿಯನ್ನು ಮೆರೆದಿದ್ದಾರೆ. ಬನ್ನಿ ವೀಕ್ಷಿಸೋಣ.
15 ವರ್ಷ ಪರ್ಯಂತರವಾಗಿ ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕು ಕಲಹಾಳ ಗ್ರಾಮದಲ್ಲಿ ಹಿಂದೆ ತಾನೂ ಕೂಡ 15 ವರ್ಷದ ಹಿಂದೆ ಗ್ರಾಮ ದೇವತೆ ಜಾತ್ರೆಗಳನ್ನು ಭಾಳಷ್ಟು ಪ್ರಾಥಮಿಕವಾಗಿ ಗುರು ಹಿರಿಯರು ಕೂಡಿಕೊಂಡು ಗ್ರಾಮ ದೇವತೆ ಜಾತ್ರೆಯನ್ನು ಭಾಳಷ್ಟು ವಿಜೃಂಭಣೆಯಿಂದ ಈ ಪ್ರಾಂತದಲ್ಲಿ ಅಗ್ರಗಣ್ಯವಾಗಿ ಜಾತ್ರಾ ಮಹೋತ್ಸವ ಯಶಸ್ವಿ ಮಾಡಿದ್ವಿ. ಈಗ ಅದೇ ವೃತ್ತವಾಗಿರುವಂಥ ಗ್ರಾಮ ದೇವತೆಗಳ ಜಾತ್ರೆಯನ್ನು ನೂತನ ದೇವಾಲಯ, ಶಿಥಿಲಗೊಂಡ ದೇವಾಲಯವನ್ನು ಜೀರ್ಣೋದ್ಧಾರ ಮಾಡೋದ್ರ ಜೊತೆಗೆ ಗ್ರಾಮ ದೇವತೆಗಳ ಜಾತ್ರೆಯನ್ನು ಭಾಳಷ್ಟು ಶ್ರದ್ಧಾಭಕ್ತಿಯುಕ್ತವಾಗಿ 64 ಯೋಗಿಗಣಗಳಲ್ಲಿ ಅಗ್ರಗಣ್ಯಳಾಗಿರ್ತಕ್ಕಂಥ ಗ್ರಾಮವ್ವ ಮತ್ತು ದುರ್ಗಾಮಾತೆ ಈ ಎರಡು ಶಕ್ತಿಗಳನ್ನು ಪ್ರತಿಷ್ಠಾಪನೆ ಮಾಡಿ ಮೂರ್ತಿಗಳ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯ, ಆಲಯ ಶುದ್ಧೀಕರಣ, ಈ ಎಲ್ಲ ಕೈಂಕರ್ಯವನ್ನು ಸತತವಾಗಿ ಭಕ್ತಿಯಿಂದ ಭಕ್ತರ ಸ್ತೋಮ ಭಾಳ ಯಶಸ್ವಿಯಾಗಿ ತಮ್ಮ ದಿನಚರಿಯ ಕಾರ್ಯಗಳನ್ನು ಸ್ಥಗಿತಗೊಳಿಸಿ ಭಾಳಷ್ಟು ಅದ್ಭುತವಾಗಿ ಆ ಒಂದು ಜಾತ್ರೆಗೆ ತಮ್ಮನ್ನು ತಾವು ತೊಡಗಿಸಿಕೊಂಡು ಯಶಸ್ವಿಯನ್ನಾಗಿ ಮಾಡ್ತಕ್ಕಂಥದ್ದನ್ನು ಕಾರ್ಯೋನ್ಮುಖವಾಗಿರ್ತಕ್ಕಂಥ ಸ್ಥಿತಿಯಾಗ್ಯದ.
ಈ ಒಂದು ಜಾತ್ರಾ ಮಹೋತ್ಸವಕ್ಕೆ ಯಾವೆಲ್ಲ ಧಾರ್ಮಿಕ ವಿಧಿವಿಧಾನಗಳನ್ನು ಪಾಲಿಸ್ತಾ ಇದ್ದೀರಾ?
ಭಾಳಷ್ಟು ಈಗ ಪಾದರಕ್ಷೆಗಳನ್ನು ಬಿಟ್ಟು ನೀವು ಬರಿಪಾದದಲ್ಲಿ ನಡಿಬೇಕು ಅಂದಾಗ ಅದನ್ನು ಕೂಡ ಸ್ವಾಗತವನ್ನು ಮಾಡಿಕೊಂಡು ಕಾರ್ಯಕೈಂಕರ್ಯವನ್ನು ಮಾಡಿದ್ದಾರೆ. ದುರ್ವ್ಯಸನಗಳು ವ್ಯರ್ಥಕವಾದಂಥದ್ದನ್ನು ದೇವಿ ಗರ್ಭಗುಡಿ ಪ್ರವೇಶ ಆಗೋ ಮಟ್ಟ ಯಾವುದನ್ನು ಮಾಡೋಂಗಿಲ್ಲ ಅಂತ ಅದನ್ನು ನಾವು ನಿಯಮಬದ್ಧವಾಗಿ ಹೇಳಿದಾಗ ಅದನ್ನು ಸ್ವಾಗತವನ್ನು ಮಾಡಿಕೊಂಡು ಅದೇ ತೆರನಾಗಿ ನಡೆದುಕೊಳ್ತಕ್ಕಂಥ ಕಲಾಲ ಗ್ರಾಮದಲ್ಲಿ ವಿಧಿವಿಧಾನಪೂರ್ವಕವಾಗಿ ಅವಳಿಗೆ ಧಾನ್ಯವಾಸ, ಪುಷ್ಪವಾಸ, ಜಲವಾಸ, ಆಲಯ ಶುದ್ಧೀಕರಣ, ನೇತ್ರಜ್ವಲನ, ಪ್ರಾಣ ಪ್ರತಿಷ್ಠಾಪನೆ ಹಾಗೂ ಪರ್ಯಂತರವಾಗಿ ಶ್ರದ್ಧೆಯಿಂದ ಕಟ್ಟ 5 ವಾರಗಳ ಬಿಟ್ಟು ಆ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡ್ತಾ ಇದ್ದಾರೆ. ನಾನೊಂದು ತಾನೊಂದು ಅಂತ ಭಕ್ತಿಯಿಂದ ಪ್ರಸಾದ ವಿತರಣೆಯ ಕಾರ್ಯದಲ್ಲಿಯೂ ಕೂಡ ಪಾಲ್ಗೊಂಡಾರ. ಬಾಲ್ಯದಿಂದ ಹಿಡ್ಕೊಂಡು ಮುಪ್ಪಾವಸ್ಥೆಯವರೆಗೂ ಕೂಡ ಸಕಲ ಸದ್ಭಕ್ತರೆಲ್ಲರೂ ಹೆಣ್ಣು ಗಂಡು ಭೇದತ್ವವಿಲ್ಲದೇ ಜಾತಿ ಮತ ಪಂಥವನ್ನು ಮೀರದೆ ಎಲ್ಲರೂ ಕೂಡಿಕೊಂಡು ಆ ಕಾರ್ಯವನ್ನು ಯಶಸ್ವಿಯಾಗಿ ಮಾಡಕತ್ತಾರೆ.
ಯಾವೆಲ್ಲ ಹೋಮ ಹವನಗಳನ್ನು ಹಮ್ಮಿಕೊಂಡಿದ್ರಿ?
ದುರ್ಗಾ ಸಪ್ತಸತಿ ಚಂಡಿಕಾ ಹೋಮ ಅಂತ ಕರಿತೇವೆ. 13 ಅಧ್ಯಾಯಯುಕ್ತವಾಗಿರ್ತಕ್ಕಂಥ ದುರ್ಗಾ ಸಪ್ತಸತಿಯನ್ನು ಹುಬ್ಬಳ್ಳಿಯ ಶಂಕರಾಚಾರ್ಯ ಕರ್ಲಾಸ್ಕರ್ ಅನ್ನುವಂಥ ವಿದ್ವಾನ್ರು, MA Sanskrit ಪಂಡಿತರು, ಅವರಿಂದ ಆ ಒಂದು ಮೂರ್ತಿಗೆ ಜೀವಕಳೆ ತುಂಬತಕ್ಕಂಥದ್ದು ಮತ್ತು ವಿಧಿ ವಿಧಾನ ಕರ್ಮ ಕಾರ್ಯಗಳಲ್ಲಿ ಆ ಒಂದು ಹೋಮ ಹವನ ಕಾರ್ಯಕ್ಕೆ ಪೂರೈಸ್ತಾ ಇದ್ದಾರೆ.
ಇವಾಗ ಇನ್ನೇನು ಬೇಸಿಗೆ ಮುಗೀತು, ಮಳೆಗಾಲ ಪ್ರಾರಂಭ. ಈ ಒಂದು ಮಳೆಗಾಲದ ವಿಚಾರವಾಗಿ ತಾಯಿ ಹತ್ರ ತಾವೇನಾದರೂ
ಅದೇ ಕೇಳ್ತಾರೆ ಮಳೆ ಬೆಳೆ ವ್ಯರ್ಥಕವಾಗಿ. ಇನ್ನೊಂದು ಈ ಕಲಾದ ಗ್ರಾಮ ದೇವತೆ ಹೇಗದಾಳ ಅಂತಂದ್ರೆ, ಶುಕ್ರವಾರಕ್ಕೊಮ್ಮೆ ಮಳೆ ಹೋಯಿತು ಅಂತಂದರೆ ಶುಕ್ರವಾರ ವಿಧಿವಿಧಾನದಿಂದ ಯುಕ್ತವಾಗಿ ಮಳೆಯನ್ನು ಕೇಳ್ತಕ್ಕಂಥ ರೂಢಿ ಪರಂಪರೆ ಅದ. ಅದಕ್ಕೂ ಮಿಕ್ಕಿ ಅಕ್ಕಿ ಅಪ್ಪಣೆ ಕೊಳ್ಳಿಲ್ಲ ಅಂದ್ರೆ ಪುಣ್ಯಾರಣ್ಯ ಪತ್ರಿವಾಡ ಮಠಕ್ಕೆ ಬಂದು ಕಾಯಿಯನ್ನು ತೆಗೆದುಕೊಂಡು ಹೋಗಿ ನಿಯಮಬದ್ಧವಾಗಿ ಅಷ್ಟು ದಿನದೊಳಗೆ ಆ ಒಂದು ಮಳೆ ಆಗಬೇಕು ಅಂತ ಆ ಕಾಯಿ ತೊಗೊಂಡು ಬಂದು ಗರ್ಭ ಉಡಿಯೊಳಗೆ ಈಗೂ ಕೂಡ ಪ್ರತೀತಿ ಅದ. ಆ ಕಾರ್ಯವನ್ನು ಮಾಡ್ತಾ ಬರ್ತಾರೆ. ಮಳೆ ಏನಾದರೂ ರೈತನಿಗೆ ಕೈ ಕೊಡ್ತು ಅಂತಂದರೆ ಜೀವನಾಡಿನೇ ನಮ್ಮ ಮಳೆ. ಯಾಕಂದರೆ ರೈತಾಪಿ ವರ್ಗದ ಊರಿದು, ರೈತಕವಾಗಿರ್ತಕ್ಕಂಥದ್ದು. ಅದಕ್ಕೆ ಕೊರತೆ ಏನಾದರೂ ಬಂದರೆ ತಾಯಿಯನ್ನು ಮೊರೆ ಇಡ್ತಾರೆ, ತಾಯಿ ಕೃಪೆ ಹರಿಸ್ತಾರೆ. ಅದು ಮಿಕ್ತವಾಗಿರ್ತಕ್ಕಂಥದ್ದಾಯಿತು ಅಂದರೆ ಪುಣ್ಯಾರಣ್ಯ ಪತ್ರಿವಣ ಮಠಕ್ಕೆ ಬಂದು ಆ ಕಾಯಿಯನ್ನು ತೆಗೆದುಕೊಂಡು ಹೋಗಿ ಅದೇ ದೇವಸ್ಥಾನದೊಳಗಿಟ್ಟು ನೇಮಾದಿಗಳನ್ನು ಮಾಡಿ ವ್ಯವಸಾಯಯುಕ್ತವಾಗಿರ್ತಕ್ಕಂಥದ್ದು ಮಳೆ ಬೆಳೆ ಚೆನ್ನಾಗಿ ಆಗಲಿ ಅಂತ ಗುರುವಿನಲ್ಲಿ ಜೊತೆ ತಾಯಿ ಜೊತೆ ಬೇಡ್ಕೊಳ್ತಾರೆ. ಅದು ಯಶಸ್ವಿಯಾಗಿ ನಡೀತಾ ಬರ್ತಕ್ಕಂಥದ್ದು ಪರಂಪರೆ ಆದಿಯಾಗಿ ಒಂದಲ್ಲ, ಇದು 4ನೇ ತಲೆಮಾರಿನಿಂದ ನಡೆದುಕೊಂಡು ಬರ್ತಕ್ಕಂಥದ್ದು ಈ ಕಲಾದೊಳಗೆ ವಿಶೇಷತೆ ಅನ್ನುವಂಥದ್ದು. ಭಾಳ ಅದ್ಭುತವಾಗಿ ಎಲ್ಲರೂ ಹೆಣ್ಣು ಮಕ್ಕಳು ಕಾರ್ಯಕೈಂಕರ್ಯದೊಳಗೆ ಈಗ ಪೂರ್ಣ ಕುಂಭದೊಂದಿಗೆ ಆ ತಾಯಿ ಸ್ವಾಗತವನ್ನು ಮಾಡಿಕೊಟ್ರು. ಮೊನ್ನೆ ಸೀಮೆಯಿಂದ ಗ್ರಾಮವ ಬಂದಳು, ಅವಳ ಸ್ವಾಗತವನ್ನು ಮಾಡೋದ್ರ ಜೊತೆಗೆ ಈಗ ಪೂರ್ಣ ಕುಂಭದ ಸ್ವಾಗತವನ್ನು ಮಾಡಿ ಅವಳನ್ನು ವಿಧಿವಿಧಾನಯುಕ್ತವಾಗಿ ಕಾರ್ಯಕೈಂಕರ್ಯಕ್ಕೆ ಅಣಿ ಆಗೋದು ಇನ್ನು ಪ್ರಾರಂಭ ಆಗ್ತದೆ. ಇನ್ನು ಕರ್ಮ ಕಾರ್ಯ ಪ್ರಾರಂಭ ಆಗ್ತದೆ. ಕರ್ಲಾಸ್ಕರ್ ಪಂಡಿತರು ಬಂದು ಹುಬ್ಬಳ್ಳಿಯಿಂದ ಇಲ್ಲಿ ಬಂದು ಕರ್ಮ ಕಾರ್ಯಕ್ಕೆ ಅಣಿ ಆಗ್ತಕ್ಕಂಥ ಸ್ಥಿತಿ ಪ್ರಾರಂಭ. ಇನ್ನು ಹೋಮ ಹವನಾದಿಗಳ ಕಾರ್ಯ ಒಟ್ಟಾರೆ ಈ ಜಾತ್ರೆ ಮುಗಿರೊಳಗೆ 5 ಉಡಿಯನ್ನು ತುಂಬಿ ಆ ಕಾರ್ಯವನ್ನು ಯಶಸ್ವಿಯಾಗಿ ಮಾಡ್ತಕ್ಕಂಥದ್ದು ನಮ್ಮ ಪರಂಪರೆಯುಕ್ತವಾಗಿ 9 ದಿನದ ಪರ್ಯಂತರವಾಗಿ ಎಲ್ಲ ಕಾರ್ಯ ದಿನದೊಂದೊಂದೊಂದು ಕಾರ್ಯಕ್ರಮ ಮಾಡ್ತಾರೆ. ಅಷ್ಟರ ಜೊತೆಗೆ ರೈತ ಸಮಾವೇಶ, ಸಾಂಸ್ಕೃತಿಕ ಕಾರ್ಯಕ್ರಮ ಅಷ್ಟೇ ಅಲ್ಲ, ಯಾವುದೇ ಪ್ರಶಸ್ತಿ ಯುಧನುತವಾದಂಥ ನಿಲುವಿನವ್ರಿಗೆ ಪ್ರಶಸ್ತಿ ಪ್ರದಾನತ್ಮಕವಾಗಿ ಸನ್ಮಾನದ ಕಾರ್ಯ ಕೂಡ ನಡೀತಾವ್ರೆ. ಒಟ್ಟಾರೆ ಒಂದು ವೇದಿಕೆ ಈ ಗ್ರಾಮ ದೇವತೆಗೆ ಅಷ್ಟೇ ಜಾತ್ರೆ ಅನ್ನುವಂಥದ್ದು ಮೀಸಲಿಲ್ಲ, ಎಲ್ಲದಕ್ಕೂ ಕೂಡ ಒಂದೇ ಅಂತಲ್ಲ, ಪರಿಸರ ಪ್ರತಿತ್ವಕವಾದಂಥ ನಿಲುವನ್ನಿಟ್ಕೊಂಡು ಆ ಒಂದೊಂದು ಸನ್ಮಾನದ ಜೊತೆಗೆ ಒಂದು ಗಿಡದ ಸಸಿಯನ್ನು ನಡ್ತಕ್ಕ ಕೊಡುವಂಥದ್ದು, ಅದನ್ನು ನಡೀರಿ ಜಾತ್ರಾ ನಿಮಿತ್ತವಾಗಿರುವಂಥ ನೆನಪು ಉಳೀಲಿ ಅಂತ ಅವರಿಗೂ ಕೂಡ ಪರಿಸರ ಪ್ರಜ್ಞೆಯನ್ನು ದೂರದೃಷ್ಟಿಯನ್ನು ಇಟ್ಕೊಂಡು ಆ ಕಾರ್ಯವನ್ನು ಮಾಡ್ತಾಯಿದ್ದಾರೆ.
ನಮ್ಮ ಕಲಾಳ ಗ್ರಾಮದಲ್ಲಿ ಅಚಾನಕ್ಕಾಗಿ ಮಳೆ ಕೊರತೆ ಬಂದಾಗ ಇದು ದ್ಯಾಮವ್ವನ ಕೇಳುವುದಂತೂ ಸಂಪ್ರದಾಯ ಐತೆ ಐತಿ. ಅದಾಗದೇ ಇದ್ದರೂ ಸಹಿತ ಪತ್ರಿವಣ್ಣ ಮಠಕ್ಕೆ ಹೋಗಿ ಕಾಯಿ ತಂದು ಮೂಕ ಭಜನೆ ಮಾಡಿ 9 ದಿನದೊಳಗೆ ಅದನ್ನು ಪೂಜೆ ಮಾಡಿ ಎಲ್ಲ ದೇವ್ರಿಗೆ ಮೂಕ ಭಜನೆಲಿಂದ ನೀರು ಬತ್ತಿ ಎಣ್ಣೆ ಬತ್ತಿ ಪ್ರಸಾರ ಮಾಡಿ ಅದನ್ನು 9ನೇ ದಿನಕ್ಕೆ ಆಗಲೇಬೇಕು ಅನ್ನುವಂಗೆ ಇದಾಗಿ ಅಂಥವು ನಾಲ್ಕಾರು ಉದಾಹರ್ಣೆಗಳು ನಾಲ್ಕಾರು ವರ್ಷ ಬರಗಾಲ ಬಿದ್ದಾಗ ಯಶಸ್ವಿಯಾಗಿ ಅದನ್ನು ಪತ್ರಿವಣ್ಣನ ಮಠದ ಪುಣ್ಯದಿಂದ ನಮ್ಮೂರಿಗೆ ಸುತ್ತಮುತ್ತ ಆಗದಿದ್ದರೂ ನಮ್ಮ ಸೀಮೆ ಕಟ್ಕೊಂಡು ಮಳೆಯಾಗಿ ಒಂದು ಅದ್ಭುತ ಮಹಿಮೆಯನ್ನು ತೋರಿಸಿದ್ದಾಗೈತಿ. ಸದಾಕಾಲ ಅವ್ರದ್ದು ಆಶೀರ್ವಾದ ನಮ್ಮ ಮ್ಯಾಗೈತಿ. ದ್ಯಾಮವ್ವನ ಮುಖಾಂತರ ಅದು ಅವರಿಂದ ನಮ್ಗೆ ಒಳ್ಳೆಯ ವಿಚಾರಗಳು ಬಂದವು. ನಮ್ಮ ರೈತಾಪಿ ವರ್ಗಕ್ಕೆ ಅವರಿಂದ ಒಳ್ಳೆಯ ಇದಾಗೈತಿ.
ನಾವು ನಮ್ಮ ಗ್ರಾಮ ದೇವತೆ ಪವಾಡ ಹೇಳಬೇಕಂದ್ರೆ, ನಮ್ಮ ಮಳೆಗಾಲ ಕೂಡಿದ ಮೇಲೆ ಹುಬ್ಬಿ ಮಳೆಯವರೆಗೆ ಮಳೆ ಆಗಲಿಲ್ಲ ಅಂದ್ರೆ ಹುಬ್ಬಿ ಮಳೆ ಕೂಡಿದ ಮೇಲೆ ಬರೋ ಶುಕ್ರವಾರ ದಿವಸ 3 ಮಳೆ ಕೇಳ್ತೀವಿ. 3 ಮಳೆ ನಿಯಮಿತವಾಗಿ ಎಷ್ಟು ಅಕ್ಕವು ಎಷ್ಟು ದಿವ್ಸಕ್ಕೆ ಅಕ್ಕವು ಅನ್ನೋದು ನಮಗೆ ಹೇಳಿಕೆ ಕೊಡ್ತಾಳೆ. ಆ ರೀತಿ ನಮ್ಗೆ ಆ ಪವಾಡ ಹಾಕ್ಕೊಂತ ಬಂದೈತೆ ನಮ್ಗೆ. ಅದು ನಮ್ಮ ಗ್ರಾಮ ದೇವತೆಯ ಪವಾಡ. ಅದಕ್ಕೆ ಅಜ್ಜನ ವಿಜೃಂಭಣೆಯಿಂದ 15 ವರ್ಷ ಮೇಲ್ಪಟ್ಟ ಅಜ್ಜವರ ಸನ್ನಿಧಾನದೊಳಗೆ ನಾವೆಲ್ಲ ಊರವರು ಕೂಡಿಕೊಂಡು ಶಾಂತ ರೀತಿಯಿಂದ ದೇವರ ಜಾತ್ರೆ ನೆರವೇರಿಸಿ ಕೊಡಕತ್ತೀವಿ.